bakrid ಹಬ್ಬದ ನಿಮಿತ್ತ dandeli ನಗರ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಪಾಲನಾ ಸಭೆ. ಜೂನ್ 7ರಂದು ನಡೆಯಲಿರುವ ಬಕ್ರೀದ್ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸಿಕೊಳ್ಳಬೇಕೆಂಬ ಸದುದ್ದೇಶದಿಂದ dandeli ನಗರ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಪಾಲನಾ ಸಭೆಯನ್ನು ಇಂದು ಶನಿವಾರ ಸಂಜೆ 5:30 ಗಂಟೆ ಸುಮಾರಿಗೆ ಆಯೋಜಿಸಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಪೊಲೀಸ್ ವೃತ್ತ ನಿರೀಕ್ಷಕರಾದ ಜೈಪಾಲ್ ಪಾಟೀಲ್ ಅವರು, ದಾಂಡೇಲಿಯ ಜನ ಶಾಂತಿ ಸೌಹಾರ್ದತೆಗೆ ವಿಶೇಷವಾದ ಒತ್ತನ್ನು ಕೊಡುತ್ತಿರುವುದು ಶ್ಲಾಘನೀಯ. ಪೊಲೀಸ್ ಇಲಾಖೆಯೊಂದಿಗೆ ಅತ್ಯುತ್ತಮವಾದ ಸಂಬಂಧವನ್ನು ಇಲ್ಲಿನ ಜನತೆ ಇಟ್ಟುಕೊಂಡಿದ್ದಾರೆ. ಬರಲಿರುವ ಬಕ್ರೀದ್ ಹಬ್ಬವನ್ನು ಅತ್ಯಂತ ಶಿಸ್ತುಬದ್ಧವಾಗಿ ಮತ್ತು ಶಾಂತಿ ಸೌಹಾರ್ದತೆಯಿಂದ ಆಚರಿಸುವಂತೆ ವಿನಂತಿಸಿದರು. ಬಕ್ರೀದ್ ಹಬ್ಬದ ದಿನದಂದು ಯಾವುದೇ ರೀತಿಯ ಪ್ರಾಣಿವಧೆಯನ್ನು ಮಾಡಬಾರದು. ಬಕ್ರೀದ್ ಹಬ್ಬದಂದು ಪ್ರಾರ್ಥನೆಗೆ ತೆರಳುವ ಮಾರ್ಗದಲ್ಲಿ ಅನ್ಯ ಕೋಮಿನ ವಿರುದ್ಧ ಯಾವುದೇ ಘೋಷಣೆಗಳನ್ನು ಕೂಗಬಾರದು. ಪ್ರಾರ್ಥನೆಗೆ ತೆರಳುವ ಸಮಯದಲ್ಲಿ ಬೈಕ್ ಹಾಗೂ ಇನ್ನಿತರ ವಾಹನಗಳನ್ನು ಅಡ್ಡಾದಿಡ್ಡಿ ಚಲಾಯಿಸುವಂತಿಲ್ಲ. ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಮುನ್ನೆಚ್ಚರಿಕೆಯನ್ನು ವಹಿಸಿಕೊಳ್ಳಬೇಕು. ಬಕ್ರೀದ್ ಹಬ್ಬದ ನಂತರ ಯಾವುದೇ ನದಿ ದಂಡೆ ಅಥವಾ ಪ್ರವಾಸಿ ತಾಣಗಳಿಗೆ ಹೋದ ಸಂದರ್ಭದಲ್ಲಿ ಸೂಕ್ತ ಜಾಗರೂಕ ಕ್ರಮಗಳನ್ನು ಕೈಗೊಳ್ಳಬೇಕು. ನಗರದಲ್ಲಿ ಶಾಂತಿ ಕಾಪಾಡಲು ಇಲಾಖೆಯೊಂದಿಗೆ ನಗರದ ಹಾಗೂ ಗ್ರಾಮೀಣ ಭಾಗದ ನಾಗರಿಕರು ಕೈ ಜೋಡಿಸಬೇಕು. ಯಾವುದೇ ಸಮಸ್ಯೆಗಳಿದ್ದರೂ ನಗರದ ಜನತೆ ಮುಕ್ತವಾಗಿ ಸಂಪರ್ಕಿಸಬಹುದೆಂದು ಹೇಳಿದರು. ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು ಮಾತನಾಡಿ, dandeli ನಗರ ಸರ್ವಧರ್ಮ ಸಮನ್ವಯತೆಯ ನಗರ. ಇಲ್ಲಿ ನಾವು ಎಲ್ಲ ಧರ್ಮೀಯರು ಪರಸ್ಪರ ಭ್ರಾತೃತ್ವದಿಂದ ಹಬ್ಬ ಹರಿದಿನಗಳನ್ನು ಆಚರಿಸಿಕೊಳ್ಳುತ್ತಿರುವುದು ವಿಶೇಷವಾಗಿದೆ. ಬಕ್ರೀದ್ ಹಬ್ಬವನ್ನು ಪರಸ್ಪರ ಸೌಹಾರ್ದತೆಯಿಂದ ಆಚರಿಸಿಕೊಳ್ಳೋಣ ಎಂದು ಕರೆ ನೀಡಿದರು. ವೇದಿಕೆಯಲ್ಲಿ dandeli ನಗರ ಮತ್ತು ಗ್ರಾಮೀಣ ಠಾಣೆಯ ಪಿಎಸ್ಐಗಳಾದ ಅಮೀನ್ ಅತ್ತಾರ್, ಕಿರಣ್ ಪಾಟೀಲ್, ಶಿವಾನಂದ ನಾವದಗಿ, ಜಗದೀಶ್ ಮತ್ತು ನಗರಸಭೆಯ ವ್ಯವಸ್ಥಾಪಕರಾದ ಪರಶುರಾಮ್ ಶಿಂದೆ ಅವರು ಉಪಸ್ಥಿತರಿದ್ದರು. ಸಭೆಯಲ್ಲಿ ನಗರಸಭಾ ಸದಸ್ಯರು, ನಗರ ಹಾಗೂ ಗ್ರಾಮೀಣ ಭಾಗದ ಮುಸ್ಲಿಂ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಮತ್ತು ವಿವಿಧ ಸಮಾಜಗಳ ಪದಾಧಿಕಾರಿಗಳು, ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು, ಗಣ್ಯರು, ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದು ತಮ್ಮ ತಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು.
ಜಾನುವಾರು ದಾಂಡೇಲಿ ಬರ್ತಾವ, ಅದು ಅಷ್ಟೇ ಕಟ್ಟು ಮಾಡೋದು. ಯಾವುದೋ ಕಳ್ಳತನ ಮಾಡಿ ತಗೊಂಡು ಬಂದವ್ರ ಬೇಕು ನೀವು ಆಕ್ಷನ್ ತಗೊಂಡು ಅಂತ ನಾನು ಇಲ್ಲಿಂದಲೇ ವಿನಂತಿ ಮಾಡ್ತಾ, ತಮ್ಮೆಲ್ಲರೂ ನನಗೆ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
dandeli ನಗರ ಪೊಲೀಸ್ ಠಾಣೆಯಿಂದ ಇವತ್ತು ಮಾನ್ಯ CPI sir ಅವರ ಅಧ್ಯಕ್ಷತೆಯಲ್ಲಿ ನಡೆಯುವ ಇದು ಶಾಂತಿ ಸಭೆಗೆ ಎಲ್ಲ ರೂರಲ್ ಟೌನ್ PSI ಮತ್ತು ಎಲ್ಲ CMC ಬಂದ ನಮ್ಮ ಪ್ರತಿನಿಧಿಗಳು ಹಾಗೂ ನಮ್ಮ dandeli CMC ಅಧ್ಯಕ್ಷರು, ಎಲ್ಲ ಸಮಾಜ ವರ್ಗದ ಜನಪ್ರತಿನಿಧಿಗಳು, ಅಂಜುಮನ್ ಸಂಸ್ಥೆಯ ಎಲ್ಲ ಪ್ರತಿನಿಧಿಗಳು, ಎಲ್ಲರಿಗೆ ನಮಸ್ಕಾರ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಅವರ ಪ್ರತಿ ಸಲ ನಡೆಯುವಂಥ ಒಂದು ಕಾರ್ಯ ಪೀಸ್ ಮೀಟಿಂಗ್. ಇವತ್ತು bakrid ಹಬ್ಬ ನಿಮಿತ್ತವಾಗಿ ಇದು ಪೀಸ್ ಮೀಟಿಂಗ್ ಕರೆದಿದ್ದಾರೆ. ಇದರಲ್ಲಿ ಫಿರೋಜ್ ಪಿರ್ಜಾದೆ ಅವರು ಸಂಕ್ಷಿಪ್ತವಾಗಿ ಇವತ್ತು ಅದನ್ನು ವಿವರಣೆ ಮಾಡಿದರು. ಸರ್, ನಮ್ಮದು bakrid ಹಬ್ಬ 7ನೇ ತಾರೀಕಿಗೆ ಚಂದ್ರದ ಪ್ರಕಾರ ನಡೆಯುತ್ತದೆ. ಎರಡು ಇಲ್ಲಿ ಈದ್ಗಾಗಳಿವೆ, ಒಂದು ಅಂಬೇವಾಡಿ, ಒಂದು ಪಟೇಲ್ ನಗರ್. ಎರಡು ಕಡೆ ನಮಾಜ್ ಆಗ್ತದೆ. ಬೈ ಚಾನ್ಸ್ ಮಳೆ ಇದ್ರೆ ಎಲ್ಲ ಮಸೀದಿಗಳಲ್ಲಿ ನಮಾಜ್ ಆಗ್ತದೆ. ಇವತ್ತು CMC authorities ಬಂದಿದ್ದಾರೆ, ಅವರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೇನೆ, ಪ್ರತಿ ಮಸೀದಿ ಕಡೆ ನಮಾಜ್ ಆಗಿದಾಗ ಅಲ್ಲಿ ಸ್ವಲ್ಪ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿ. ಅಲ್ಲಿ ಎಲ್ಲ ಪ್ರತಿ ಸಲ ಮಾಡ್ತಾರೆ ಅವರು, ನಾವು ಅದನ್ನು ಏನು ಒಂದು ಇದನ್ನಂತ ಹೇಳ್ತಾ ಇಲ್ಲ, ಪ್ರತಿ ಸಲ ಮಾಡ್ತಾರೆ, ಅವರು ತಮ್ಮ ಕರ್ತವ್ಯವನ್ನು ನಿಭಾಯಿಸ್ತಾರೆ. ಅದರಂತೂ ನನ್ನೊಂದು ಒಂದ್ಸಲ ನೆನಪು ಮಾಡೋದು ಒಳ್ಳೇದಂತೇಳಿ ಇವಾಗ ಆಲ್ರೆಡಿ 8 ಡೇಸ್ ಮತ್ತು ಟೈಮ್ ಇದೆ, 8-9 ಡೇಸ್ ಇದೆ. ಸೊ ತಾವು ಅದನ್ನು ಕ್ಲೀನ್ನೆಸ್ ಮಾಡಬೇಕು. ಸೆಕೆಂಡ್, ನಮ್ಮ ಜನರು ಪಟೇಲ್ ನಗರಿಗೆ ಹೋಗ್ತಾರೆ. ಈಗ ಆಲ್ರೆಡಿ CMC ಇಂದ ಅದು ಪಟೇಲ್ ನಗರ್ ಹೋಗುವ ರೋಡ್ ಬಹಳ ಕೆಟ್ಟಾಗಿದೆ, ಅದನ್ನು ಸರಿನೂ ಪಡಿಸ್ತಾ ಇದ್ದಾರೆ. ನಾನು ಮೊನ್ನೆ ಅಲ್ಲಿ ನಮ್ಮ ಮಸೀದಿಗೆ ಹೋಗಿದ್ದಾಗ ರೌಂಡ್ಸಿಗೆ ಅಲ್ಲಿ ನೋಡಿದ್ದೇನೆ, ಅವ್ರು ಮಾಡ್ತಾ ಇದ್ದಾರೆ. ಆಲ್ರೆಡಿ ಅದನ್ನು ರೋಡು ಕೆಲಸ ಇದು ತಗೊಂಡಿದ್ದಾರೆ, ಕೆಲಸಕ್ಕೆ ಇದು ತಗೊಂಡಿದ್ದಾರೆ. ಆದ್ರೆ ಅದನ್ನು ಸ್ವಲ್ಪ ಸರಿ.